ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಮತ್ತೆ ನಾವು ಊರಿಗೆ ಹೊರಟಿದ್ದೀವಿ. ತುಂಬ ದಿನ ಆಯಿತು ನಾನು ವೀಡಿಯೋಸು ಮಾಡೋಕ್ಕೆ ಆಗಿರಲಿಲ್ಲ ಸ್ವಲ್ಪ ದಿನದಿಂದ. ಹಂಗಾಗಿ ನಾನು ಈಗ ಕಾರ್ತಿಕ ಮಾಸದಲ್ಲಿ ಕಡೆ ವಾರ ನಮ್ಮೂರಲ್ಲಿ ದೀಪಾವಳಿನ ಆಚರಿಸ್ತಾರೆ. ಹಾಗಾಗಿ ನಾವು ಊರಿಗೆ ಹೊರಟ್ವಿ. ಊರಿಗೆ ಹೋದಾಗ ನಮ್ಮ ಮನೆಯವರ ಅಕ್ಕವರೆಲ್ಲ ಬಂದಿದ್ದರು ಮನೆಗೆ, ಹೆಣ್ಮಕ್ಳು ಅವರೆಲ್ಲ ಬಂದು, ಅವರು ಫ್ಯಾಮಿಲಿ ರಜೆ ಇರೋದ್ರಿಂದ ಎಲ್ಲ ಫ್ಯಾಮಿಲಿ ಸಮೇತ ಬಂದಿದ್ದರು ಹಬ್ಬ ಆಚರಿಸೋಕೆ. ಎಲ್ಲರೂ ಖುಷಿ ಖುಷಿಯಿಂದ ನೋಡಿ ಈ ರೀತಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಇನ್ನೊಬ್ಬರು ಚಿಕ್ಕಮ್ಮ ಇದ್ದಾರೆ ನನಗೆ, ಮೂರು ಜನ ಚಿಕ್ಕಮ್ಮ ಅಂದರೆ ನಮ್ಮ ಮನೆಯವರ ಅಕ್ಕರ್ ಏನಾಗಬೇಕು ಅವರೆಲ್ಲ ನನಗೆ ಚಿಕ್ಕಮ್ಮರಾಗಬೇಕು, ಅಂದರೆ ನಮ್ಮಮ್ಮ ಇವರೆಲ್ಲ ಅಕ್ಕ ತಂಗಿಯವರು. ಹಾಗಾಗಿ ಹಬ್ಬನ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಖುಷಿಯಾಗುತ್ತೆ. ಮನೆ ತುಂಬ ಜನ ನಮ್ಮ ಮನೆಯಲ್ಲಂತೂ ಎಲ್ಲರೂ ಬಂದರೆ ಒಟ್ಟಿಗೆ ಸೇರಿದ್ರೆ ತುಂಬ ಖುಷಿಯಿಂದ ಇರ್ತೀವಿ. ಸ್ವೀಟ್ ಮಾಡಿದ್ವಿ ಕರ್ಗಡ್ಬು ಅಂತ. ಹೋದ ವೀಡಿಯೋದಲ್ಲಿ, ಹಿಂದಿನ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ಕರ್ಗಡ್ಬು ಅಂತಂದರೆ ಯಾವ ರೀತಿ ಇರುತ್ತೆ ಅಂತ. ಅದನ್ನು ಮಾಡಿದ್ವಿ. ಎಲ್ಲ ಊಟ ಮುಗಿಸ್ಕೊಂಡು ಸಂಜೆ ಹಂಗೆ ನಮ್ಮೂರಿನ ಗ್ರಾಮ ದೇವತೆ ಕರಿಯಮ್ಮ ದೇವಸ್ಥಾನ ಇದೆ, ಅಲ್ಲಿ ಲಕ್ಷ ದೀಪೋತ್ಸವನ ಆಚರಿಸ್ತಿದ್ರು. ಹಂಗಾಗಿ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಈ ರೀತಿ ನಾವು ಸ್ವಲ್ಪ ಪಟಾಕಿ ಎಲ್ಲ ಇತ್ತು, ಅದನ್ನೆಲ್ಲ ಹೊಡೆದು ಮಕ್ಕಳು ಎಲ್ಲ ಇದ್ದರು, ಅವ್ರಿಗೂ ಈ ರೀತಿ ಎಲ್ಲ ಬತ್ತಿ ಎಲ್ಲ ಕೊಟ್ಟು ಹಚ್ಚಿಸಿ ನಾವು ಕೂಡ ಅವ್ರ ಜೊತೆ ಈ ರೀತಿ ಸೆಲೆಬ್ರೇಟ್ ಮಾಡಿ ದೇವಸ್ಥಾನದ ಹತ್ರ ಹೊರಡಬೇಕಿತ್ತು. ಸ್ವಲ್ಪ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸೋದಿತ್ತು. ನಮ್ಮೂರಲ್ಲಿ ಬಸವಣ್ಣನ ದೇವಸ್ಥಾನ ಇದೆ ಪುಟ್ಟದಾಗಿ. ಮತ್ತು ದನಗಳು ಇರ್ತವಲ್ವ, ಈ ಟೈಮಲ್ಲಿ ಫುಲ್ಲು ಅದಕ್ಕೆಲ್ಲ ಅಲಂಕಾರ ಮಾಡಿ ದನಗಳಿಗೆ ರೋಡಲ್ಲಿ ಮೆರವಣಿಗೆ ಬರ್ತಾರೆ. ಚೆನ್ನಾಗಿರುತ್ತೆ ಇದನ್ನು ನೋಡೋಕ್ಕೆ. ನಾನು ಜಾಸ್ತಿ ನಾವೇನು ದೀಪಾವಳಿಗೆಲ್ಲ ಹೋಗ್ತಾ ಇರಲಿಲ್ಲ ನೋಡಿ, ಈ ಸರಿ ಹೋಗಿದ್ದೀವಿ ದೀಪಾವಳಿ ಹಬ್ಬಕ್ಕೆ. ಇನ್ನೊಬ್ಬರು ಚಿಕ್ಕಮ್ಮ ಅವರು ಲೇಟಾಗಿ ಬಂದರು. ಮೂರು ಜನ ಅಕ್ಕಂದಿರಲ್ಲ ನೋಡಿ, ಇವರೇ ಇಲ್ಲಿ ಫಸ್ಟ್ ನಿಂತಿರೋರು, ಸೆಕೆಂಡು ಮತ್ತು ಆ ಕಡೆ ಮೂರು ಜನ ಇದ್ದಾರಲ್ಲ ಈ ಕಡೆಯಿಂದ ಅವರು, ನಮ್ಮ ಚಿಕ್ಕಪ್ಪ ಆ ಕಡೆ ನಿಂತಿದ್ರು. ಇವರೆಲ್ಲ ನಾವು ಮತ್ತೆ ಅವ್ರು ಬಂದಮೇಲೆ ಮತ್ತೆ ಸುರ್ಸುರು ಬತ್ತಿ ಎಲ್ಲ ಹಚ್ಚಿ ಹೊರಟ್ವಿ. ದೇವಸ್ಥಾನಕ್ಕೆ ಹೊರಡಬೇಕಿತ್ತು. ಎಲ್ಲ ಹೊರಟು ನೋಡ್ರಿ, ಹುಡ್ಗರು ಅಂತೂ ಫುಲ್ ಖುಷಿ. ನಮ್ಮನೆ ಮನೆ ತುಂಬ ಜನ, ಮನೆ ತುಂಬ ಹುಡ್ಗರಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಫುಲ್ ಖುಷಿ. ನೋಡಿ, ಇವಳು ನಮ್ಮ ಚಿಕ್ಕಮ್ಮನ ಮಗಳು ಸಾನ್ವಿ ಅಂತ. ಅವಳು ನಾನು ಸೀರೆನೇ ಉಟ್ಕೊಳ್ಳೋದು ಅಂತ ಅವಳು ಸೀರೆನೇ ಹಾಕ್ಕೊಂಡಿದ್ಲು. ತುಂಬ ಚೆನ್ನಾಗಾಯಿತು ನೋಡಿ. ಇದೇ ಬಸವಣ್ಣನ ಗುಡಿ, ಪುಟ್ಟದಾಗಿದೆ ಇದು. ಕೆಳಗಡೆ ಇದೆ, ಅಂದರೆ ಅಂಡರ್ ಗ್ರೌಂಡ್ ಥರ, ನೆಲದಿಂದ ಸ್ವಲ್ಪ ಕೆಳಗಡೆ ಇದೆ ಪುಟ್ಟ ಗುಡಿ. ಈ ಗುಡಿ ಬಸವಣ್ಣ ಅಲ್ಲೇ ಕಲ್ಲುಗಳೆಲ್ಲ ಅದೇ ಹುಟ್ಟಿರೋದು ಅಂತ ಅಂತಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಚಿಕ್ಕದಾದ್ರೂ ತುಂಬ ಪವರ್ಫುಲ್ ಅದು. ಅಲ್ಲಿಗೆ ಹೋಗಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನದ ಕಡೆ ಎಲ್ಲರೂ ಹೊರಟ್ವಿ. ತುಂಬ ಬೇಗ ಕತ್ಲಾಗ್ಬಿಡುತ್ತೆ ಇವಾಗ, ತುಂಬ ಚಳಿ ಇರೋದ್ರಿಂದ.
ವೆದರು ತುಂಬ ಕೋಲ್ಡ್, ಊರಲ್ಲಂತೂ ಸಿಕ್ಕಾಪಟ್ಟೆ ಚಳಿ. ಬಂಡೆ ಅಲ್ವಾ, ಅಂದರೆ ಬೆಟ್ಟದ ಪಕ್ಕ ಅಲ್ವಾ ಇರೋದು, ಬಂಡೆಗಳೆಲ್ಲ ತುಂಬ ಕೂಲಾಗಿರೋದ್ರಿಂದ ಊರೆಲ್ಲ ಫುಲ್ಲು ತುಂಬ ಕೋಲ್ಡಾಗಿರುತ್ತೆ. ನೋಡಿ, ಈ ರೀತಿ ನಾವು ನಡ್ಕೊಂಡು ಹೋಗೋ ಅಷ್ಟರಲ್ಲಿ ದನಗಳು ಏನು ರೆಡಿ ಮಾಡಿದ್ರಲ್ವ ಅದನ್ನೆಲ್ಲ ಒಂದೊಂದೇ ಕರ್ಕೊಂಡು ಬರ್ತಾ ಇವ್ರು ಈಡ್ ಸುಡ್ತಾರೆ ಅಂತಾರೆ. ಆ ಕಡೆ ಮುಂದೆ ಹೋಗಿ ಈಡನ್ನ ಸುಟ್ಕೊಂಡು ಬರ್ತಾರೆ. ಅದನ್ನು ಹೋಗೋಕ್ಕಾಗಲಿಲ್ಲ, ನಾನು ದೇವಸ್ಥಾನದ ಕಡೆ ಹೋಗ್ತಾ ಇರೋದ್ರಿಂದ ಅವರು ಹೋಗಿ ಆ ಕಡೆ ಮತ್ತೆ ದೇವಸ್ಥಾನದ ಹತ್ರನೇ ಬರ್ತಾರೆ ಅಂತ ನಾವೆಲ್ಲ ದೇವಸ್ಥಾನದ ಕಡೆನೇ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದನಗಳಿಗೆಲ್ಲ. ಈಗೆಲ್ಲ ದನಗಳೆಲ್ಲ ಕಮ್ಮಿ ಊರ ಕಡೆ ಎಲ್ಲ, ಸೀಮೆ ಹಸ ಎಮ್ಮೆ ಆ ಥರ ಎಲ್ಲ ಇಟ್ಕೊಂಡಿರ್ತಾರೆ. ದನಗಳೆಲ್ಲ ಸ್ವಲ್ಪ ಕಮ್ಮಿ, ಎಷ್ಟಿದಾವೋ ಅಷ್ಟನ್ನೆಲ್ಲ ಅಲಂಕಾರ ಮಾಡಿಕೊಂಡು ಹೋಗ್ತಾಯಿದ್ರು. ನಾವು ಎಲ್ಲ ಚೆನ್ನಾಗಿ ರೆಡಿಯಾಗಿರೋದೊಂದು ಲಾಸ್ಟಿಗೆ ಹೋಗ್ತಾಯಿತ್ತು. ನಾವು ಫ್ಯಾಮಿಲಿ ಎಲ್ಲ ನಿಂತಿದ್ವಿ, ಹಂಗಾಗಿ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ ನಾವು ದನಗಳು ಬರ್ತಾ ಇರೋದನ್ನ ನೋಡಿ. ನಮ್ಮ ಮಾಮ, ನಮ್ಮ ಅಕ್ಕ, ನಮ್ಮವರು ಎಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದನಗಳಿಗೆ. ಹಸು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಒಂದೆರಡು ಫೋಟೋಸ್ ತೆಕ್ಕೊಂಡು ದೇವಸ್ಥಾನದ ಹತ್ರ ಹೋದ್ವಿ. ಲಕ್ಷ ದೀಪೋತ್ಸವ ಇರೋದ್ರಿಂದ ದೀಪಗಳನ್ನೆಲ್ಲ ಇಟ್ಟಿದ್ರು. ನಾವು ಎಣ್ಣೆ ಬತ್ತಿ ಎಲ್ಲ ತಗೊಂಡೋಗಿ ಅಲ್ಲಿ ಎಲ್ಲ ಜೋಡಿಸ್ಬಿಟ್ಟು, ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ಹಚ್ಚೋಕೆ, ಹಂಗಾಗಿ ಎಲ್ಲ ಸುತ್ತು ದೇವಸ್ಥಾನದ ಸುತ್ತು ಎಲ್ಲ ಜೋಡಿಸ್ಕೊಂಡು ಬರ್ತಾಯಿದ್ರು ಎಲ್ಲರೂ. ಊರಿನ ಜನ ಎಲ್ಲ ಬಂದಿದ್ದರು ನಾವು ಹೋಗೋ ಅಷ್ಟರಲ್ಲಿ. ನೋಡಿ ಈ ರೀತಿ ಜೋಡಿಸ್ಕೊತಾ ಇದ್ದೆ ನಾನು. ದೇವಸ್ಥಾನದಿದ್ದು ಮೆಟ್ಲು ಏನಿದೆ ದೇವಸ್ಥಾನದ ಒಳಗಡೆ ಹೋಗೋಕೆ ಅಲ್ಲಿ ಇದು ಸುತ್ತು ಆಲ್ರೆಡಿ ಜೋಡಿಸಿದ್ರು ನಾವು ಹೋಗೋಷ್ಟರಲ್ಲಿ. ನಾನು ಎಲ್ಲಿ ಸ್ಪೇಸ್ ಇದೆ ನೋಡಿಕೊಂಡು ಜೋಡಿಸ್ಕೊಂಡೆ ದೀಪಗಳು. ನಾವಿದು ದೀಪ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಏನು ಹಸುಗಳ್ನ ಕರ್ಕೊಂಡು ಈಡ್ ಸುಡೋಕೆ ಅಂತ ಆ ಕಡೆ ಹೋಗಿದ್ರಲ್ವ, ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಅವರು ರಿಟರ್ನ್ ದೇವಸ್ಥಾನದ ಹತ್ರನೇ ಕರ್ಕೊಂಡು ಬರ್ತಾರೆ. ಹಸುಗಳೆಲ್ಲ ಬಂದಮೇಲೆ ದೇವ್ರಿಗೆ ಪೂಜೆ ಆಗುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ತೀರ್ಥ ಇರುತ್ತಲ್ವ, ಪೂಜೆ ಮಾಡಾದ್ಮೇಲೆ ತೀರ್ಥ ಎಲ್ಲ ಹಸುಗಳ ಮೇಲೆ ಹಾಕಿದ್ಮೇಲೆ ಅವರು ಎಲ್ಲ ಮನೆ ಕಡೆ ಹೊರಡೋದು. ಈ ರೀತಿ ಇರುತ್ತೆ ಹಬ್ಬ ಅಂದರೆ. ಈಗ ಹಸುಗಳೆಲ್ಲ ಕಮ್ಮಿ ಊರ ಕಡೆ ಎಲ್ಲ ಸೀಮೆ ಹಸ ದನಗಳೇ, ಅಂದರೆ ದನ ಹಸು ಎರಡೂ ಒಂದೇ, ಸೀಮೆ ಹಸ ಎಮ್ಮೆಗಳು ಜಾಸ್ತಿ ಇದ್ದಾವೆ. ಹಸುನ ಇಟ್ಕೊಂಡಿರೋರೆಲ್ಲ ಕಮ್ಮಿ. ಮೊದಲೆಲ್ಲ ತುಂಬ ಜಾಸ್ತಿ ಇರೋದಂತೆ, ರೋಡ್ ತುಂಬ ಅದು ಹಸುಗಳೇ ಇರೋದಂತೆ. ನಮ್ಮ ಕಡೆ ದನ ಅಂತ ಅಂತಾರೆ, ಹಂಗಾಗಿ ನಾನು ದನ ಅಂತ ಹೇಳ್ತಾ ಇದ್ದೀನಿ. ಮಾಡಿಕೊಂಡು ಎಲ್ಲರೂ ಕೂತಿದ್ರು. ನಮ್ಮ ಫ್ಯಾಮಿಲಿ ಜನ ಅಂದರೆ ಊರಲ್ಲಿ ಆಲ್ಮೋಸ್ಟ್ ಎಲ್ಲ ನಮ್ಮವರೇ ಫ್ಯಾಮಿಲಿಯವರು ಒಂದೊಂದು ಮನೆ ಅಂತ ಮಾಡ್ಕೊಂಡಿದ್ದಾರೆ. ಜಾಯಿಂಟ್ ಫ್ಯಾಮಿಲಿ ಎಲ್ಲ ನಮ್ಮದು, ಎಲ್ಲ ಅಕ್ಕಪಕ್ಕದಲ್ಲೇ ಇರೋದು. ಹಾಗಾಗಿ ಎಲ್ಲರೂ ಬಂದಿದ್ದರು ದೇವಸ್ಥಾನದ ಹತ್ರ. ನೋಡಿ ನಮ್ಮ ಅಜ್ಜಿಯವರು, ನಾನೆಲ್ಲ ಜೋಡಿಸ್ತಿದ್ದೆ, ನಮ್ಮ ಅಜ್ಜಿ ಎಲ್ಲ ದೀಪ ಹಚ್ಬೇಕಾದ್ರೆ ಬಂದು ಈಗೆಲ್ಲ ದೀಪ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು, ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಈ ಹಬ್ಬನ. ಬಟ್ ನಾನು ಯಾವಾಗೂ ಚಿಕ್ಕ ವಯಸ್ಸಲ್ಲಿದ್ದಾಗಿಂದನೂ ದೀಪಾವಳಿ ಹಬ್ಬ ಅಂತ ನಾವೇನು ಹೋಗ್ತಾ ಇರಲಿಲ್ಲ. ನಾವು ಹೋಗ್ತಿದ್ದಿದ್ದು ಎರಡು ದಸರಾ ಮತ್ತು ಯುಗಾದಿ ಹಬ್ಬಕ್ಕೆ ರಜದಲ್ಲಿ ಹೋಗ್ತಾ ಇದ್ದಿದ್ದು, ನಮ್ಮ ಅಪ್ಪ ಅಮ್ಮ ಕರ್ಕೊಂಡು ಹೋಗ್ತಾ ಇದ್ದಿದ್ದು. ಇವಾಗಲೇ ನಾನು ಈ ಹಬ್ಬನ ನೋಡಿದ್ದು. ದೇವಸ್ಥಾನ ಏನಿದೆ ಇದು ರೀಸೆಂಟಾಗಿ ಕಟ್ಸಿರುವಂಥ ದೇವಸ್ಥಾನ. ಮೊದಲು ಹಳೆ ಗುಡಿ ಇತ್ತಲ್ಲ, ಆವಾಗ ಈ ರೀತಿ ಎಲ್ಲ ಲಕ್ಷದೀಪೋತ್ಸವ ಆ ರೀತಿ ಎಲ್ಲ ಆಚರಿಸ್ತಾ ಇರಲಿಲ್ಲ. ಹಾಗಾಗಿ ನಾವು ಊರಿಗೆ ಈ ದೀಪಾವಳಿ ಹಬ್ಬಕ್ಕೆ ಏನು ಅಷ್ಟೊಂದು ಬರ್ತಾ ಇರಲಿಲ್ಲ. ಈ ಹೊಸ ದೇವಸ್ಥಾನ ಆದಮೇಲೆ ಈ ರೀತಿ ಲಕ್ಷದೀಪೋತ್ಸವ ಆ ರೀತಿ ಎಲ್ಲ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಇದು ಮೇಯ್ನ್ ಗುಡಿ ಆಗಿರುತ್ತೆ ಊರಿಂದು, ಊರಿನ ಮಧ್ಯದಲ್ಲಿದೆ ಈ ದೇವಸ್ಥಾನ. ಇನ್ನೊಂದು ಹೊರಗುಳ್ ಗುಡಿ ಅಂತ ಇದೆ, ಅದು ಸ್ವಲ್ಪ ಊರಿಂದ ಆಚೆ ಇದೆ. ಅದು ಇನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ, ಹಂಗಾಗಿ ಪೂರ್ತಿ ಆದಮೇಲೆ ವೀಡಿಯೋನ ಮಾಡ್ಕೊತೀನಿ ಅದನ್ನು. ನೋಡಿ, ಇದು ದೇವಸ್ಥಾನದ ಆವರಣ ಎಷ್ಟು ವಿಶಾಲವಾಗಿದೆ. ಈ ರೀತಿ ಎಲ್ಲ ಲೈಟಿಂಗ್ಸ್ನ ಅರೇಂಜ್ ಮಾಡಿದರು. ಎಲ್ಲ ವೆಯ್ಟ್ ಮಾಡ್ತಿದ್ರು ನೋಡಿ, ಎಷ್ಟು ಜಾಗ ಇದೆ ಎಲ್ಲ ಕೂತ್ಕೊಂಡು. ಊರಿನ ಜನ ಎಲ್ಲ ದೇವಸ್ಥಾನದ ಹತ್ರನೇ ಇತ್ತು. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ನಮ್ಮ ಮನೆಗೂ ಅಷ್ಟೇ ಎಲ್ಲರೂ ಬಂದಿದ್ದು, ನನಗೂ ತುಂಬ ಖುಷಿ ಆಯಿತು. ಈ ಹಬ್ಬ ನೋಡಿ ನನಗೂ ಸಖತ್ತು ಖುಷಿ ಆಯಿತು. ನೋಡಿ, ಸಾನ್ವಿ ಕೂಡ ದೀಪನ ಹಚ್ತಾ ಇದ್ದಾಳೆ. ಈ ದೇವಸ್ಥಾನದ ಸುತ್ತು ಪುಟ್ಟ ಪುಟ್ಟ ದೀಪಗಳನ್ನ ಹಚ್ಚಿ ಅವ್ರಿಗೆ ಯಾವ ಥರ ಬೇಕೋ ಆ ರೀತಿ ಜೋಡಿಸಿದ್ರು. ಈ ರೀತಿ ಸುತ್ತು ದೇವಸ್ಥಾನದ ಸುತ್ತು ದೀಪ ಹಚ್ಚಿ ಹಿಂಗೆ ಹಚ್ಚಿದಾಗ ಸಖತ್ತಾಗಿ ಕಾಣಿಸ್ತಿತ್ತು ದೇವಸ್ಥಾನ ಸುತ್ತು. ಮತ್ತು ಏನು ಕಾಂಪೌಂಡ್ ಇದೆಯಲ್ಲ ಅಲ್ಲೂ ಕೂಡ ದೀಪಗಳನ್ನ ಇಟ್ಟಿದ್ರು, ಫುಲ್ ಲೈಟಿಂಗ್ಸ್ ಹಾಕಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೀಪ ಹಚ್ಚಿದಾಗ ದೇವಸ್ಥಾನ. ಈ ರೀತಿ ಮಾಡಿದರು. ಮತ್ತು ಸುತ್ತು ಕಂಬಿಗೆ ಇಟ್ಟಿದ್ರಲ್ವ, ಆ ದೀಪಗಳನ್ನು ಕೂಡ ನಾವು ಒಂದೊಂದೇ ಒಂದೊಂದೇ ಎಲ್ಲ ಹಚ್ಕೊಂಡು ಬಂದರು. ನಮ್ಮ ಅಕ್ಕ ಅವರೆಲ್ಲ ಹಚ್ತಿದ್ದಾರೆ ನೋಡಿ. ನಾನು ಕೂಡ ಒಂದೆರಡು ದೀಪಗಳನ್ನ ಹಚ್ಚಿ ಅಲ್ಲಿ ದೇವಸ್ಥಾನದ ಪೂಜೆ ಸ್ಟಾರ್ಟ್ ಆಗುತ್ತೆ. ದೀಪ ಎಲ್ಲ ಹಚ್ಚಾದ್ಮೇಲೆ ಒಂದು ದೊಡ್ಡ ದೀಪನ ಒಬ್ಬರು ತಗೊಂಡು ಆ ದೇವ್ರಿಗೆ ಆರತಿನ ಮಾಡ್ತಾರೆ, ತೋರಿಸ್ತೀನಿ. ನಮ್ಮ ಮನೇಲಿ ಯಾವುದಾದ್ರೂ ಹಬ್ಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲರೂ ಬಂದರೆ ಅದು ಆ ಖುಷಿನೇ ಬೇರೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಪ್ರತಿಯೊಂದು ಮನೆಯಲ್ಲೂ ಸಹ ಆಚರಣೆ ಮಾಡ್ತಾರೆ. ಕಾರ್ತಿಕ ಮಾಸದಲ್ಲಿ ಕಡೆ ವಾರ ಈ ರೀತಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಗೌರ್ನಮೆಂಟ್ ದೀಪಾವಳಿ ಏನಿರುತ್ತೆ ಆವಾಗ ಇವರು ಸೆಲೆಬ್ರೇಟ್ ಮಾಡಲ್ಲ, ಈ ರೀತಿಯೇ ಸೆಲೆಬ್ರೇಟ್ ಮಾಡೋದು. ಲೇಟಾಗಿ ಮಾಡ್ತಾರೆ ನಮ್ಮೂರಲ್ಲಿ. ನೋಡಿ, ಈ ರೀತಿ ಎಲ್ಲರೂ ಕೂಡ ಅವ್ರವ್ರು ತಂದಿರೋದು, ಅವರೊಬ್ಬೊಬ್ಬರು ದೀಪಗಳನ್ನ ತಂದು ಇಟ್ಟಿದ್ದರು, ದೇವಸ್ಥಾನದಲ್ಲೇ ಅರೇಂಜ್ ಮಾಡಿದರು ದೀಪಗಳನ್ನ. ನಾವು ಎಣ್ಣೆ ಮತ್ತು ಬತ್ತಿನ ತಗೊಂಡೋಗಿ ಹಚ್ಚಬೇಕಿತ್ತು. ಒಬ್ಬೊಬ್ಬರು ಅವರು ಸ್ವಂತ ಅವರಿಗೆ ಎಷ್ಟು ದೀಪ ಆಗುತ್ತೋ ಅಷ್ಟು ತಂದು ಅವರೇ ಹಚ್ತಾಯಿದ್ರು.
ನೋಡಿ, ಇಲ್ಲೆಲ್ಲ ನಮ್ಮ ಅಕ್ಕವರೆಲ್ಲ ನಿಂತಿದ್ದಾರೆ. ಎಲ್ಲ ದೀಪ ಎಲ್ಲ ಹಚ್ಚಿ ಆದಮೇಲೆ ನಾನು ಕೂಡ, ಇವರು ನಮ್ಮ ಚಿಕ್ಕಮ್ಮ ಇಲ್ಲಿ ಪಕ್ಕದಲ್ಲಿ ನಿಂತಿದ್ದಾರಲ್ಲ, ಅವ್ರು ನಮ್ಮ ಚಿಕ್ಕಮ್ಮ ಅವರು. ಇವಳು ನಮ್ಮ ಅಕ್ಕನ ಮಗಳು. ನೋಡಿ, ಎಲ್ಲರೂ ಸೀರೆ ಪುಟ್ಟ ಪುಟ್ಟ ಮಕ್ಕಳಿಂದನೂ ಚಿಕ್ಕ ಚಿಕ್ಕ ಸೀರೆಗಳಿರ್ತಾವಲ್ಲ, ಅದರಲ್ಲೇ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿಕೊಟ್ಟಿದ್ದಾರೆ ನೋಡಿ ಅವ್ರ ಅಮ್ಮನೇ ಟೈಲರು. ಹಾಗಾಗಿ ಇವಳಿಗೂ ಅಷ್ಟೇ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಎಷ್ಟು ನೀಟಾಗಿ ಸ್ಯಾರಿ ಎಷ್ಟು ನೀಟಾಗಿ ಕಾಣಿಸ್ತಿತ್ತು ಅಂದರೆ ಅವಳಿಗೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದರು ಅವರಮ್ಮ. ನೋಡಿ, ಈ ರೀತಿ ಎಲ್ಲ ಮುಗಿಸ್ಕೊಂಡಾದಮೇಲೆ ದೇವ್ರಿಗೆ ಅಂತ ಸಪ್ರೇಟ್ ಈ ರೀತಿ ದೊಡ್ಡದಾಗಿ ಒಂದು ದೀಪನ ಹಚ್ಚಿಟ್ಟಿದ್ರು. ಅದನ್ನು ಇವಾಗ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ದೇವರು ಏನಿದೆ ಅದನ್ನು ಹೊರಗಡೆಯಿಂದ ಆರತಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಅವರು ಯಾವ ರೀತಿ ಬಾಯಿ ಎಲ್ಲ ಕ್ಲೋಸ್ ಮಾಡ್ಕೊಂಡಿದ್ದಾರೆ ಅಂತ. ಇದು ಅದು ಪದ್ಧತಿ, ಆದ್ದರಿಂದ ಅವರು ಹಂಗಾಗಿ ಈ ರೀತಿನ ಕ್ಲೋಸ್ ಮಾಡಿಕೊಂಡು ಆರತಿನ ಮಾಡ್ತಾ ಇದ್ದಾರೆ. ನೋಡಿ, ದೇವ್ರಿಗೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ದೇವರು. ಈ ರೀತಿ ಈ ಪೂಜೆ ಎಲ್ಲ ಅಂದರೆ ಏನು, ಈ ದೊಡ್ಡ ದೀಪ ಏನಿದೆ ಅದನ್ನು ಈ ರೀತಿ ಆರತಿ ಎಲ್ಲ ಆದಮೇಲೆ ಹೊರಗಡೆ ಇಟ್ಟಿದ್ರು. ಇದಕ್ಕೆ ಎಲ್ಲ ಕೈ ಮುಕ್ಕೊಂಡು ಹೋಗ್ತಾಯಿದ್ರು. ನೋಡಿ, ಇದು ದೇವರು ಈ ರೀತಿ ಕಾಣಿಸ್ತಾ ಇತ್ತು. ಲಾಸ್ಟಿಗೆ ಪುರೋಹಿತರು ಏನಿರ್ತಾರೆ ಅವರು ಕಾಯಿ ಎಲ್ಲ ಒಡಾಕಿ ಕೊಡ್ತಾಯಿದ್ರು, ಬಂದಿರೋರ್ದು ಪೂಜೆ ಮಾಡಿಸೋರಿಗೆಲ್ಲ ಮಾಡಿಕೊಡ್ತಾಯಿದ್ರು. ನೆಕ್ಸ್ಟು ಮಣೆ ಬಿಡೋದು ಅಂತಾರಲ್ಲ, ನೋಡಿ ಇದೇ ರೀತಿ ಎಲ್ಲ ಪ್ರತಿಯೊಂದು ದೇವ್ರ ಕಾರ್ಯದಲ್ಲೂ ಇದು ಇದ್ದೇ ಇರುತ್ತೆ. ಹಾಗಾಗಿ ಈ ರೀತಿ ಟವಲ್ನ ಹಾಕಿ ಮೂರು ಕಡೆ ಪುರಿನ ಇಟ್ಟು ಅದ್ರ ಸುತ್ತು ಡ್ಯಾನ್ಸ್ನ ಮಾಡಿ ಅದನ್ನು ತಗೊಂಡು ತಿಂತಾರೆ. ಆ ರೀತಿ ಒಂದು ಆಚರಣೆ ಇದು. ಇದನ್ನು ಮಣೆ ಬಿಡೋದು ಅಂತಾರೆ. ನೋಡಿ, ನನ್ನ ಮಗ ಅಲ್ಲಿ ಆಲ್ರೆಡಿ ಡ್ಯಾನ್ಸ್ನ ಮಾಡ್ತಾ ಇದ್ದಾನೆ. ವಾಲ್ಗುದ್ ಸೌಂಡ್ ಅಂದರೆ ಅವನಿಗೆ ಒಂದು ಖುಷಿ. ಅವನಿಗೆ ಸ್ವಲ್ಪ ಹೊತ್ತು ಅವನು ಡ್ಯಾನ್ಸ್ ಮಾಡಿದ್ವಿ. ಆ ಕ್ಲಿಪ್ಪಿಂಗ್ನ ತೆಕ್ಕೊಳ್ಳೋಕ್ಕಾಗಲಿಲ್ಲ, ನಾನು ಇರಲಿಲ್ಲ ಅಲ್ಲಿ, ಹಂಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡ್ಕೊಂಡು ಬನ್ನಿ ಯಾವ ರೀತಿ ಮಾಡ್ತಾರೆ ಅಂತ.
ಈ ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಕಮೆಂಟು, ಶೇರ್ ಮಾಡಿ ಅಂತ ಕೇಳ್ಕೊತ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.